Hi friends, welcome back to my channel. ಹಾಗೆ ನಾನಿವತ್ತೊಂದು ಹೆಲ್ತಿ ಟಿಪ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ್ಯಕ್ಚುಲಿ ಇದು ಮಕ್ಕಳಿಗೆ ಸಾಮಾನ್ಯವಾಗಿ ನಮ್ಮ ಮ್ಯಾಂಗ್ಳೂರ್ ಕಡೆ ಅಂತೂ ಎಲ್ಲರೂ ಯೂಸ್ ಮಾಡ್ತಾರೆ. ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತು ಇದು ಹೇಗೆ ಮಾಡೋದಂತೇಳಿ. ಬಟ್ ಯಾರಿಗೆಲ್ಲ ಗೊತ್ತಿಲ್ಲ ಅವರಿಗೋಸ್ಕರ ನಾನು ಇದನ್ನು ಶೇರ್ ಮಾಡ್ತಾ ಇದ್ದೀನಿ. ಎಸ್, ಈ ಒಂದು ಮೆಡಿಸಿನ್ ಮೆಡಿಸಿನ್ ಅಂತಲೇ ಹೇಳ್ಬೋದು. ಇದನ್ನು ಯಾವ ರೀತಿ ಮಾಡೋದು ಅಂತೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿ.
ಎಸ್, ಬನ್ನಿ ಇವಾಗ ಮದ್ದು ಯಾವ ರೀತಿ ಮಾಡೋದಂತ ನೋಡೋಣ. ಎಸ್, ಈ ಮದ್ದು ಮಾಡಲಿಕ್ಕೆ ನಮಗೆ ಮೆಡಿಸಿನ್ ಎಲೆ ಬೇಕು. ಹಾಗೆ ನಮ್ಮ ಮನೆಯಲ್ಲಿ ನಾವು ಸಾಂಬಾರು ಬಳ್ಳಿ ಗಿಡವನ್ನು ಬೆಳೆಸಿದ್ದೇವೆ. ಹಾಗಾಗಿ ಈ ಸಾಂಬಾರು ಬಳ್ಳಿ ಎಲೆಯನ್ನು ತಗೊಳ್ತಾ ಇದ್ದೀನಿ ಆ ಮದ್ದು ಮಾಡಲಿಕ್ಕೆ. ಹಾಗೆ ಆ ಮದ್ದು ಮಾಡಲಿಕ್ಕೆ ನಾವು ತುಳಸಿ ಎಲೆಯನ್ನು ಕೂಡ ಯೂಸ್ ಮಾಡ್ಬೋದು. ಹಾಗೆ ತುಂಬೆ ಎಲೆ, ಹಾಗೆ ಈ ಥರ ಕೆಲವೊಂದು ಮೆಡಿಸಿನ್ ಎಲೆಗಳಿಂದ ಮಾಡ್ತಾರೆ. ಹಾಗೆ ನಾನಿಲ್ಲಿ ಸಾಂಬಾರು ಬಳ್ಳಿ ಎಲೆಯನ್ನು ತಗೊಂಡಿದ್ದೀನಿ. ಇವಾಗ ಅದನ್ನು ಚೆನ್ನಾಗಿ ಕ್ಲೀನ್ ಮಾಡಿ ಒಂದು ಪಾತ್ರೆಗೆ ಹಾಕಿ ಇಟ್ಟಿದ್ದೀನಿ. ಇವಾಗ ಆ ಮದ್ದು ಮಾಡಲಿಕ್ಕೆ ನಮಗೆ ಮೇಯ್ನಾಗಿ ಬೇಕಾಗಿರುವಂಥದ್ದು ಈ ಮಾತ್ರೆ. ಈ ಮಾತ್ರೆಗೆ ಚಿಹ್ನೆ ಮಾತ್ರೆ ಅಂತ ಹೇಳ್ತಾರೆ. ನಿಮ್ಗೆ ಕೇಳಿರ್ಬೋದು ಇದನ್ನು. ಇದು ಕೆಲವೊಂದು ಮೆಡಿಕಲಲ್ಲಿ ಸಿಗುತ್ತೆ. ಹಾಗೆ ಈ ಮಾತ್ರೆನ ತಗೊಂಡು ಬಂದು ನಾವು ಇಟ್ಕೊಳ್ತೀವಿ. ಆ್ಯಕ್ಚುಲಿ ಈ ಮದ್ದನ್ನು ನಾವು ಈ ಅಮಾವಾಸ್ಯೆ ಅಥವಾ ಹುಣ್ಣಿಮೆಯ ಮುಂಚಿನ ದಿವಸ ಕೊಡುವಂಥ ಒಂದು ವಾಡಿಕೆ ಇದೆ. ಹಾಗೆ ಇಲ್ಲಿ ನೋಡಿ, ಆ ಎಲೆಯನ್ನು ಚೆನ್ನಾಗಿ ಕ್ಲೀನ್ ಮಾಡಿ ಇವಾಗ ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ಇವಾಗ ಆ ಪಾತ್ರೆಗೆ ಸ್ವಲ್ಪ ನೀರು ಹಾಕಿ ಆ ನೀರಿನ ಜೊತೆ ಆ ಎಲೆಯನ್ನು ಕುದಿಲಿಕ್ಕೆ ಇಡೋಣ. ಸ್ವಲ್ಪ ಬಾಡಬೇಕು. ಸ್ವಲ್ಪ ಬಾಡಿದ ನಂತರ ಅದನ್ನು ನಾವು ಮದ್ದು ಮಾಡಲಿಕ್ಕೆ ಉಪಯೋಗಿಸಬೇಕು. ಎಸ್, ಇವಾಗ ಎಲೆಗಳೆಲ್ಲ ಬಾಡಿದೆ ನೋಡಿ, ನೀವೇ ನೋಡ್ಬೋದು. ಇವಾಗ ಅದನ್ನೊಂದು ಸಣ್ಣ ಪಾತ್ರೆಗೆ ನಾನು ತಗೊಳ್ತಾ ಇದ್ದೀನಿ. ಈ ಸ ಪಾತ್ರೆಗೆ ಹಾಕಿದ ನಂತರ ಇವಾಗ ಒಂದು ಲೋಟವನ್ನು ನಾನು ಯೂಸ್ ಮಾಡಿ ಆ ಲೋಟದ ತಳಭಾಗದಲ್ಲಿ ಆ ಎಲೆಯನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ತೀನಿ. ಈ ರೀತಿ ಮಾಡೋದ್ರಿಂದ ಅದರ ರಸ ಎಲ್ಲ ಬಿಟ್ಕೊಳ್ಳುತ್ತೆ. ಆ ರಸ ಬಿಟ್ಕೊಂಡ ನಂತರ ಆ ರಸಕ್ಕೆ ಆ ಮಾತ್ರೆಯನ್ನು ಹಾಕಿ, ಆ ಮಾತ್ರೆಯನ್ನು ಕೂಡ ಸೇಮ್ ಇದೇ ರೀತಿ ಆ ಲೋಟವನ್ನು ಉಪಯೋಗಿಸಿ ಆ ಮಾತ್ರೆಯನ್ನು ಕೂಡ ಚೆನ್ನಾಗಿ ಹುಡಿ ಮಾಡಬೇಕು. ಈ ರಸದಲ್ಲಿ ಅದು ಪೂರ್ತಿಯಾಗಿ ಕರಗಿ ಹೋಗಬೇಕು. ಎಸ್, ಇಲ್ಲಿ ನೋಡಿ ಆ ರಸ ರೆಡಿ ಆಯಿತು. ಅದು ಸಣ್ಣ ಸಣ್ಣ ಎಲೆಗಳು ಉಳಿದಿವೆ. ನನ್ನ ಮಗಳು ಇವಾಗ ಸ್ವಲ್ಪ ದೊಡ್ಡವಳಾಗಿದ್ದಲ್ಲ ಆಗಿದ್ದಾಳಲ್ವ, ಅಂದರೆ ಫೈವ್ ಇಯರ್ಸ್ ಆಯಿತು ಅವಳಿಗೆ. ಹಾಗಾಗಿ ಆ ಸಣ್ಣ ಎಲೆ ಅಷ್ಟೇನು ಪ್ರಾಬ್ಲಮ್ ಇಲ್ಲ, ಅವಳಿಗೆ ಕುಡಿಬೋದು. ಆದರೆ ತುಂಬ ಸಣ್ಣ ಮಕ್ಕಳಿಗೆ ಅಂದರೆ ಒಂದು ತಿಂಗಳು ಅಥವಾ ಎರಡು ತಿಂಗಳ ಮಕ್ಕಳಿಗೆಲ್ಲ ಕೊಡ್ತಾರಲ್ವ, ಆ ರೀತಿ ಕೊಡುವವರು ಈ ಸಣ್ಣ ಸಣ್ಣ ಎಲೆಗಳು ಕೂಡ ಇರದ ರೀತಿಯಲ್ಲಿ ಅದನ್ನು ಸೋಸಿ ತೆಗೆದು ಬಿಡಿ. ಅಂದರೆ ಮಕ್ಕಳಿಗೆ ಅದು ಕುಡಿಲಿಕ್ಕೆ ಕಷ್ಟ ಆಗ್ಬೋದು, ಆ ಕಾರಣಕ್ಕೋಸ್ಕರ.
ಎಸ್, ಇವಾಗ ಮಾತ್ರೆ ಕೂಡ ಚೆನ್ನಾಗಿ ಅದರಲ್ಲಿ ಪುಡಿ ಆಯಿತು. ಸ್ವಲ್ಪ ತರಿ ತರಿಯಾಗಿ ಉಳಿದಿದೆ. ನನ್ನ ಮಗಳು ಅದನ್ನು ಕುಡಿತಾಳೆ ಆ ಥರ ಇದ್ದರೆ, ಅಂದರೆ ಬಾಯಲ್ಲಿ ಜಗ್ದು ತಿಂತಾಳೆ ಆ ಮಾತ್ರೆಯನ್ನು. ಹಾಗಾಗಿ ನಾನು ಅದೇ ರೀತಿ ಕೊಡ್ತೀನಿ. ಸಣ್ಣ ಮಕ್ಕಳಿಗೆ ಅಂದರೆ ಒಂದು ವರ್ಷದ ಮಕ್ಕಳು, ಒಂದು ವರ್ಷದ ಒಳಗಿನ ಮಕ್ಕಳು ಅಥವಾ ಎರಡು ವರ್ಷದ ಮಕ್ಕಳಿಗೆಲ್ಲ ಚೆನ್ನಾಗಿ ಕ್ಲೀನಾಗಿ ಅದರಲ್ಲಿ ಫುಲ್ ಪೂರ್ತಿ ಕರಗಿ ಹೋದ ನಂತರನೇ ಕೊಡಿ, ತುಂಬ ಒಳ್ಳೆಯದು. ಹಾಗೆ ಈ ಮದ್ದನ್ನು ಆ್ಯಕ್ಚುಲಿ ಕೊಡುವಂಥದ್ದು ಮಕ್ಕಳು ಜಾಸ್ತಿ ಹಠ ಮಾಡ್ತಾಯಿದ್ರೆ, ಹಾಗೆ ಮಕ್ಕಳಿಗೇನಾದರೂ ಪದೇ ಪದೇ ಶೀತ, ಜ್ವರ ಅಥವಾ ಕಫದ ಸಮಸ್ಯೆ ಏನಾದರೂ ಬರ್ತಾ ಇದ್ರೆಲ್ಲ ಈ ಮದ್ದಿಂದ ಅದು ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಈ ಮದ್ದನ್ನು ಕೊಡುವಂಥದ್ದು ಮಂತ್ಲಿ ಟೂ ಟೈಮ್ಸ್, ಅದೇ ನಾನು ಹೇಳಿದ್ನಲ್ವ, ಅಮಾವಾಸ್ಯೆಯ ಮುಂಚಿನ ದಿವಸ ಹಾಗೆ ಹುಣ್ಣಿಮೆಯ ಮುಂಚಿನ ದಿವಸ ಕೊಟ್ಟರೆ ತುಂಬಾ ಒಳ್ಳೆಯದು. ಎಸ್, ಹಾಗೆ ಈ ಮದ್ದನ್ನು ಕೊಟ್ಟ ನಂತರ ಆ ಪಾತ್ರೆಯಲ್ಲಿ ಸ್ವಲ್ಪ ರಸ ಉಳಿದಿದ್ರೆ ಆ ರಸವನ್ನು ಆ ಮಗುವಿನ ಆ ಜಾಯಿಂಟ್ಸ್ಗಳಿಗೆ, ಅಂದರೆ ಆ ಸಂಧಿ ಸಂಧಿ ಭಾಗಗಳಿಗೆಲ್ಲ ಸ್ವಲ್ಪ ಸ್ವಲ್ಪ ಹಚ್ಚಲಿಕ್ಕುಂಟು. ಅದು ಯಾಕಂದರೆ ಅದು ನಮಗೆ ನಮ್ಮ ಅಜ್ಜಿಯರು ನಮಗೆ ಹೇಳಿರುವಂಥ ಮಾತು. ಅದು ಆ ಮದ್ದನ್ನು ಕೊಟ್ಟ ನಂತರ ಆ ರೀತಿ ಒಂದು ವಿಧಾನವನ್ನು ಫಾಲೋ ಮಾಡಬೇಕು. ಹಾಗೆ ಈ ವಿಚಾರ ನಿಮಗೆ ಎಲ್ಲರಿಗೂ ಗೊತ್ತಿರ್ಬೋದು. ಆ್ಯಕ್ಚುಲಿ ಮ್ಯಾಂಗ್ಳೂರಲ್ಲಂತೂ ಇದನ್ನೆಲ್ಲ ಫಾಲೋ ಮಾಡ್ತಾರೆ. ಆದರೂ ಗೊತ್ತಿಲ್ಲದವರು ಈ ವಿಡಿಯೋವನ್ನು ನೋಡಲಿ, ನೋಡಿ ಕಲೀಲಿ ಅಂತೇಳಿ ನಾನು ಶೇರ್ ಮಾಡ್ತಾ ಇದ್ದೀನಿ. ಹೆಂಗಿತ್ತು ಟೇಸ್ಟ್?
ಚೆನ್ನಾಗಿತ್ತು.
ಚೆನ್ನಾಗಿತ್ತು. ಎಸ್, ಹಾಗೆ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡಿರುವಂಥ ಒಂದು ಹೆಲ್ದಿ ಟಿಪ್ಸ್, ಅಂದರೆ ಮಕ್ಕಳಿಗೋಸ್ಕರ ಮಾಡುವಂಥ ಇದೊಂದು ಮೆಡಿಸಿನ್. ಇದು ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸನ್ನು ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching.